Hi hello ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಮತ್ತು ಗೌತಮ್ ಇವಾಗ ಆಚೆಕಡೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಅವನದು ಸ್ಕೂಲ್ದು ಶೂಸ್ ಎಲ್ಲ ಸ್ವಲ್ಪ ಅಂದರೆ ಏನು ಕ ಕಿತ್ತೋಗ್ಬಿಟ್ಟಿತ್ತು. ಸರಿ ಅಂತ ಹೇಳಿಬಿಟ್ಟು ತೊಗೊಂಬರೋಣ ಅಂತ ಹೇಳಿ ನಾನು ಮತ್ತು ಅವನು ಹೋಗ್ತಾ ಇದ್ದೀವಿ. ಮೋಟು ಸ್ಕೂಲ್ಗೆ ಹೋಗಿದ್ದ, ಇವನಿಗೆ ಸ್ಟಡಿ ಹಾಲಿಡೇ ಇದ್ದಿದ್ದರಿಂದ ಸೊ ಇವನ ಮನೇಲೇ ಇದ್ದ. ಹಾಗಾಗಿ ಅವನು ಮೋಟುನ ಕರ್ಕೊಳ್ಳೋದ್ರೊಳಗಡೆ ಇವನೂ ಸಹ ಕರ್ಕೊಂಡು ಹೋಗ್ಬಿಟ್ಟು ಸೊ ಅವನಿಗೇನು ಬೇಕೋ ಅದು ಯಾವ್ದು ಬೇಕು ಅಂದ್ಬಿಟ್ಟು ಕೊಡಿಸ್ಕೊಂಡು ಬರೋಣ ಅಂತ ಹೇಳಿ ಇಲ್ಲೇನೇ ನಮ್ಮ ಮನೆ ಹತ್ರ ಇರೋ ಬಾಟಾ ಶೋರೂಮ್ಗೆ ಹೋಗಿದ್ವಿ. ಸೊ ಇವ್ರ ಸ್ಕೂಲ್ ಶೂಸ್ ಎಲ್ಲ ನಾವು ಬಾಟಾ ಶೋರೂಮಲ್ಲೇ ಪರ್ಚೇಸ್ ಮಾಡಬೇಕು. ಸೊ ಸ್ಕೂಲಿಂದ ಕೂಪನ್ಸ್ ಕೊಡ್ತಾರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳಿ. ಎಂಥದ್ದು ಇಲ್ಲ ನೋಡಿ, ಇಲ್ಲಿ ಒಂದು ಬಾಟಾ ಶೋರೂಮಲ್ಲಿ ಬಂದು ಅವನಿಗೆ ಯಾವ ಸೈಜ್ ಬೇಕೋ ಆ ಸೈಜು ಎಷ್ಟು ಇದು ಬೇಕೋ ಲೆಂತು ನೋಡಿಕೊಂಡು ತೊಗೊಂಡ್ವಿ. ಅವನು ಆ್ಯಕ್ಚುಲಿ ನನಗೆ ಹೇಳಿದ್ದ, ನೀವೇ ಹೋಗಿ ತಂದುಬಿಡಿ ಅಂತ, ನೈನ್ ನೈನ್ ಸೈಜ್ದು ತೊಗೊಂಡು ಬನ್ನಿ ಅಂತ ಹೇಳಿದ್ದ. ಆದ್ರೂ ನನಗೆ ಡೌಟ್ ಇರುತ್ತಲ್ವ, ಯಾಕೆ ಸುಮ್ಮನೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಅವನು ಕರ್ಕೊಂಡೋಗಿ ತೊಗೊಂಡು ಬಂದೆ. ಆ್ಯಕ್ಚುಲಿ ಅವನದು ಸೈಜ್ ಬಂದು ಸೆವೆನ್ ಸೆವೆನ್ನು, ಬಟ್ ಒಂದು ಇಂಚ್ ಎಕ್ಸ್ಟ್ರಾನೇ ತೊಗೊಳ್ಳೋಣ ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ ಇವಾಗ ಏಯ್ಟ್ ಸೈಜು, ಅಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ಸರಿ ಅಂತ ಹೇಳಿ ಫೈನಲಾಗಿ ನೈನ್ ಸೈಜ್ ಕೊಡ್ಸಮ್ಮ, ನನಗೆ ಮತ್ತೆ ಮತ್ತೆ ಟೈಟ್ ಆಗಿಬಿಡತ್ತೆ ಸಾಕ್ಸ್ ಹಾಕ್ಕೊಂಡ್ರೆ ಅಂತ ಹೇಳ್ದೆ. ಸರಿ ಅಂತ ಹೇಳಿ ನೈನ್ ಸೈಜ್ ಶೂಸ್ನ ಕೊಡಿಸಿ ಮತ್ತೆ ನಾವು ಅಲ್ಲಿಂದ ಇಲ್ಲಿ ಟೆಕ್ಸ್ ಮಾರ್ಟ್ಗೆ ಅಂತ ಹೇಳಿ ಬಂದ್ವಿ. ಸೊ ಅದು ಬಾಟಾ ಶೋರೂಮ್ ಮತ್ತು ಟೆಕ್ಸ್ ಮಾರ್ಟ್ ಅದೆಲ್ಲನೂ ಸ್ವಲ್ಪ ಹತ್ತತ್ರನೇ ಇರೋದ್ರಿಂದ ಸರಿ ಇಲ್ಲೊಂದ್ಸಲಿ ವಿಸಿಟ್ ಮಾಡೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಬ್ಯಾಗ್ಗೆ ಟ್ಯಾಗೆಲ್ಲ ಹಾಕಿಸ್ಕೊಂಡು ಮತ್ತೆ ನಾವು ಇಲ್ಲಿ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇರೋವಂಥದ್ದು. ಸೊ ಒಳಗಡೆ ಹೋದ್ಮೇಲೆ ನಾನು ಯಾವುದೂ ಬೇರೆ ಮಕ್ಕಳ ಬಟ್ಟೆ ಆಗಿರ್ಬೋದು ಬೇರೆ ಏನೂ ನೋಡಿಲ್ಲ. ನನಗೇನು ಬೇಕೋ ಆ ಒಂದು ಸೆಕ್ಷನ್ಗೆ ಹೋಗ್ಬಿಟ್ಟೆ ಮೇಲ್ಗಡೆ ಸೀದಾ. ಸೊ ಮೇಲ್ಗಡೆ ಹೋಗ್ಬಿಟ್ಟು ನಾನು ಟೀ ಶರ್ಟ್ಸು ಮತ್ತು ಇನ್ನೂ ಬೇರೆ ಕೆಲವೊಂದಷ್ಟು ಡ್ರೆಸ್ಸಸ್ ಬೇಕಾಗಿತ್ತು, ಅದನ್ನು ನೋಡೋಣ ಅಂತ ಹೇಳಿ ಹೋಗಿದ್ದೆ. ಬಟ್ ನನ್ನ ದುರದೃಷ್ಟ ಏನೋ ಅಲ್ಲಿ ಆಲ್ಮೋಸ್ಟ್ ಎಲ್ಲನೂ ಖಾಲಿ ಆಗಿಬಿಟ್ಟಿತ್ತು. ಸೊ ನನಗಿಷ್ಟ ಆಗಿದ್ದಂಥದ್ದು ಯಾವುದೂ ಇರಲಿಲ್ಲ. ಸರಿ ಅಂತೇಳಿ ಒಂದಷ್ಟು ರೌಂಡನ್ನ ಹಾಕ್ಕೊಂಡು ಸರ್ಚ್ ಮಾಡಿ ಆದ್ರೂ ಸಿಕ್ಕಿಲ್ಲ ಅಂತ ಹೇಳಿ ಇನ್ನೇನು ಮಾಡೋದು, ಗೋಕುಲ್ಗೆ ಸ್ಕೂಲ್ ಟೈಮ್ ಆಯಿತು ಅಂತ ಹೇಳಿ ಸ್ಕೂಲ್ ಹತ್ರ ಬಂದೆ. ಸೊ ಅವನು ಓಡಿ ಬಂದು ನನ್ನ ತಬ್ಕೊಳ್ತಿದ್ದ. ಸೊ ಒಂಥರ ಖುಷಿ ಅನಿಸುತ್ತೆ ಮಕ್ಳುಗಳು ಆ ಥರ ಸ್ಕೂಲಿಂದ ಬಿಟ್ಟಾಗ ಬಂದು ನಮ್ಮನ್ನ ಹಗ್ ಮಾಡಿಕೊಂಡು ಕರ್ಕೊಂಡು ಬರೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸೊ ಅದಾದಮೇಲೆ ಸ್ಕೂಲಿಂದ ಕರ್ಕೊಂಡು ಬಂದು ಆದ ನಂತರ ನಾವು ಅಟ್ ಎ ಟೈಮ್ ಮತ್ತೆ ಊರಿಗೆ ಹೊರಡೋ ಪ್ಲ್ಯಾನ್ ಆಗೋಯಿತು. ಸೊ ಹಾಗಾಗಿ ಅಲ್ಲಿಂದ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಹಸ್ಬೆಂಡನ್ನು ಸಹ ವರ್ಕಿಂದ ಬಂದಿದ್ದರು. ಮಕ್ಳಿಗೂ ನೆಕ್ಸ್ಟ್ ಡೇಯಿಂದ ಹಾಲಿಡೇ ಇತ್ತಲ್ವ, ಸೊ ಹಾಗಾಗಿ ನಾನು ಸಹ ಅವ್ರನ್ನ ಊರಿಗೆ ಕಳ್ಸೋಣ, ಅವ್ರ ಅಜ್ಜಿ ಮನೆಯಲ್ಲಿ ಇರಲಿ ಸ್ವಲ್ಪ ದಿನ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಹಾಗಾಗಿ ಇವಾಗ ಸಂಜೆ ಟೈಮಲ್ಲಿ ಅಂದರೆ ಇವಾಗ ನಮ್ಮದೊಂದು ತ್ರೀ ಓ ಕ್ಲಾಕ್ ಏನೋ ಆಗಿತ್ತು ನಾವು ಇಲ್ಲಿ ಅಲ್ಲಿಂದ ಹೊರಟಾಗ. ಸೊ ತ್ರೀ ಓ ಕ್ಲಾಕಿಗೆ ಅಲ್ಲಿಂದ ಹೊರಡ್ತಾ ಇದ್ವಿ ಇವಾಗ. ಸೊ ಯಾವ ಊರಿಗೆ ಅಂತ ಹೇಳಿದ್ರೆ ಲೋಕಿ ಅವ್ರ ಊರಿಗೆ ಮತ್ತು ನಮ್ಮ ಊರಿಗೆ ಎಲ್ಲ ಕಡೆಯೂ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ. ಆ್ಯಕ್ಚುಲಿ ನಾವಲ್ಲಿ ತ್ರೀ ಡೇಸ್ ಸ್ಟೇ ಇರಬೇಕು ಅಂತ ಹೇಳಿ ಅಂದ್ಕೊಂಡಿದ್ದು. ಅಂದರೆ ತ್ರೀ ಡೇಸ್ ಅಂದರೆ ನಾವಲ್ಲ, ಮಕ್ಕಳನ್ನು ಬಿಟ್ಬಿಟ್ಟು ನಾವು ನೆಕ್ಸ್ಟ್ ಡೇ ಬರೋಣ ಅಂತ ಹೇಳಿ ಹೋಗಿದ್ದು. ಸೊ ನಾವು ಹೊರಡ್ಬೇಕಾದ್ರೆ ನನ್ನ ಲಗೇಜ್ ನೋಡಿದ್ರಲ್ವ ಕೈಯಲ್ಲಿ, ನಮ್ಮದು ಡ್ರೆಸ್ಸು ಈಗ ಹಾಕಿರೋದೊಂದು ಇನ್ನೂ ಒಂದು ಎರಡೇ ಡ್ರೆಸ್ ತೊಗೊಂಡೋಗಿದ್ದು. ಲೋಕಿದು ಅಷ್ಟೇ ಒಂದು ಟೀ ಶರ್ಟು ಒಂದು ಬರ್ಮೋಡ ಇದನ್ನಷ್ಟೇ ತೊಗೊಂಡೋಗಿದ್ವಿ. ನೋಡಿದ್ರೆ ಅಲ್ಲಿ ನನಗೆ ಇವರು ಕರೆಕ್ಟಾಗಿ ಹೇಳಿರಲಿಲ್ಲ ನಾವು ಅಲ್ಲೇ ಸ್ಟೇ ಹಾಕ್ತೀವಿ ಅನ್ನೋದನ್ನು. ಹೇಳಿದಿದ್ರೆ ಮುಂಚೆನೇ ಎಲ್ಲ ಪ್ರಿಪೇರ್ ಆಗಿ ಹೋಗ್ಬೋದಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ಈ ಥರ ಹೋದಾಗ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಯಾಕಂದರೆ ಏನು ಕಾರಲ್ಲೇ ಅಲ್ವಾ ಹೋಗಿ ವಾಪಸ್ ಬರೋದು. ಸೊ ಹಾಗಾಗಿ ಇರಲಿ ಅಂತ ಹೇಳಿ ಹೊರಟ್ವಿ. ಸೊ ಹೊರಡ್ಬೇಕಾದ್ರೆ ಮನೇಲಿ ಏನೆಲ್ಲ ಫ್ರೂಟ್ಸ್ ಇತ್ತು ಅದನ್ನೆಲ್ಲ ತೊಗೊಂಡು ಹೊರಟ್ವಿ. ಯಾಕಂದರೆ ಮಧ್ಯಾಹ್ನ ಆಗಿದ್ದರಿಂದ ಊಟ ಸಹ ನಾವು ಮಾಡಿರಲಿಲ್ಲ. ಸೊ ಹೋಗ್ತಾ ದಾರಿಯಲ್ಲಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಇದನ್ನು ಇದು ತೊಗೊಂಡೆಲ್ಲ ಹೊರಟ್ವಿ. ಸೊ ಹೋಗ್ಬೇಕಾದ್ರಂತೂ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಅದನ್ನು ಸಹ ನೇಚರ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಅದಾದ ನಂತರ ಮತ್ತೆ ಒಂದು ಸಿಟಿ ಸಿಕ್ತು. ಸೊ ಸಿಟಿ ಹತ್ರ ನಾವಿಲ್ಲಿ ಬೇಕ್ರಿ ಹತ್ರ ಹೋಗ್ಬಿಟ್ಟು ನಮ್ಗೆ ಏನು ಬೇಕೋ ಅದನ್ನೆಲ್ಲ ತೊಗೊಂಡ್ವಿ. ಮತ್ತು ಮೋಟುನೂ ಅಷ್ಟೇ ನನಗೆ ಇದು ಅದು ಅಂತ ಎಲ್ಲ ತಲೆ ತಿಂತಿದ್ದ. ಅವನಿಗೆಲ್ಲ ಏನು ಬೇಕು ಅಂತ ಹೇಳಿ ಕೊಡಿಸಿ ಮತ್ತು ಗೌತಮ್ಗೆ ನಮಗೆ ಎಲ್ರಿಗೂ ತೊಗೊಂಡ್ವಿ. ಯಾಕಂದರೆ ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ ಅಲ್ವಾ. ಸೊ ತ್ರೀ ತರ್ಟಿ ಆಗೋಗಿತ್ತು. ಮತ್ತೆ ಏನು ಊಟ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಹೋಗೋದ್ರೊಳಗಡೆ ಕತ್ತಲೆ ಆಗಿಬಿಡತ್ತೆ ಅಂದ್ಬಿಟ್ಟು ಸೊ ನಾವು ಏನಿತ್ತು ಅದನ್ನೆಲ್ಲ ಕ್ಯಾರಿ ಮಾಡ್ಕೊಂಡು ಬಂದುಬಿಟ್ವಿ. ಸೊ ಫ್ರೂಟ್ಸು ಅದು ಇದು ಇತ್ತು ಅಷ್ಟೇ, ಅದು ಬಿಟ್ಟರೆ ಅಡುಗೆ ಏನೂ ಮಾಡಿರಲಿಲ್ಲ. ಸರಿ ಅಂಥೇಳಿ ಇಲ್ಲಿ ಬೇಕ್ರಿಯಲ್ಲಿ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಸೊ ನಾನಲ್ಲಿ ಏನನ್ನ ವೆಜ್ ಬರ್ಗರು ಮತ್ತು ಸಮಥಿಂಗ್ ಏನೇನೋ ಮಕ್ಳುಗಳು ಡೋನಟ್ಟು ಕೇಕು ಅದು ಇದು ಅಂತ ಎಲ್ಲ ಕೇಳಿದ್ರು. ಅದನ್ನೆಲ್ಲ ತೊಗೊಂಡು ಇವಾಗ ನಾವು ಅಲ್ಲಿಂದ ಮತ್ತೆ ಹೊರಟ್ವಿ. ಸೊ ಆನ್ the way ಹೋಗ್ತಾ ಕಾರಲ್ಲೇ ತಿನ್ಕೊಳ್ಳೋಣ ಅಂತ. ಸೊ ನಾವು ಹೋಗ್ಬೇಕಾದ್ರೆ ಆನ್ the way ನೋಡಿ ಯಾವ ಥರ ನೇಚರ್ ಇದೆ ಅಂತ. ನಿಜವಾಗ್ಲೂ ಹಳ್ಳಿಗಳ ಕಡೆ ಈ ಥರ ಮಳೆ ಹೋದಾಗಂತೂ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ವೆದರು ಅಷ್ಟೇ, ಮತ್ತು ವಾತಾವರಣನೂ ಅಂತೂ ತುಂಬ ಅಂದರೆ ತಂಪಾದ ಗಾಳಿ, ಸಂಜೆ ಟೈಮಲ್ಲಂತೂ ಇನ್ನೂ ಮಸ್ತ್ ಇರುತ್ತೆ. ಯಾ ಸಿಟಿಗಳಲ್ಲಾದರೆ ಸಂಜೆ ಟೈಮ್ ಅಂದರೆ ಟ್ರಾಫಿಕ್ಕು ಅದು ಇದು ಈ ಜಂಜಾಟದಲ್ಲೇ ಇರಬೇಕು. ಸೊ ಹಳ್ಳಿಗಳ ಕಡೆ ಈ ಥರ ಹೋದಾಗ ಆರಾಮಾಗಿ ಒಂದು ಸಾಂಗ್ ಹಾಕ್ಕೊಂಡು ಹೋಗ್ತಾಯಿದ್ರೆ ಒಂಥರ ಖುಷಿ ಅನಿಸುತ್ತೆ. ಇದು ಬಂದು ಎರಡನೇ ಸಿಟಿ ಸಿಗತ್ತೆ ನಾವು ಹೋಗಬೇಕಾದ್ರೆ. ಸೊ ನಾವು ಟೋಟಲ್ ಮೂರು ಸಿಟಿ ದಾಟಿ ನಮ್ಮ ಊರಿಗೆ ಹೋಗಬೇಕು. ಸೊ ಹಾಗಾಗಿ ಇದು ಎರಡನೇ ಸಿಟಿನ ದಾಟಿ ನಾವು ಇವಾಗ ಹೋಗ್ತಾ ಇರೋ ಅಂಥದ್ದು. ಸೊ ಹೋಗಬೇಕಾದ್ರೆ ಫುಲ್ಲು ಖುಷಿ ಖುಷಿಯಾಗಿ ಹೋದ್ವಿ. ಮಕ್ಳುಗಳಿಗಂತೂ ಹಾಲಿಡೇಸ್ ಅಂದರೆ ಕೇಳಬೇಕಾ, ಅಜ್ಜಿ ಮನೆ ಅಂದರೆ ಫ್ರೀಡಮ್ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಬೆಂಗಳೂರಲ್ಲಿ ಅಂದರೆ ಓದು ಬರಿ ಅದು ಇದು ಅಂತಲೇ ತಲೆ ತಿಂತೀವಿ. ಸೊ ಹಾಗಾಗಿ ಮಕ್ಳುಗಳೂ ಸಹ ತುಂಬ ಖುಷಿ ಖುಷಿಯಾಗಿ ಅವರೂ ಸಹ ಹೋದರು, ಹೊರಟರು ಊರಿಗೆ. ಸೊ ನಾವು ಸಹ ಹೋಗಬೇಕಾದ್ರೆ ಇದು ನೆಕ್ಸ್ಟ್ ಸಿಟಿ ಬಿಟ್ಟು ಇನ್ನೂ ಒಂದು ಸಿಟಿಗೆ ಹೋಗಬೇಕಾದ್ರೆ ಈ ಥರ ಏನು ಮರಗಳಲ್ಲಿ ಯೆಲ್ಲೋ ಕಲರ್ ಫ್ಲವರ್ಸ್ ಎಲ್ಲ ಇತ್ತು. ಸೊ ಅದನ್ನು ಸಹ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಅದಾದ ನಂತರ ಹಿಂದೆಗಡೆ ಮೋಟು ಹಾಗೆ ಮಲ್ಕೊಂಡ್ಬಿಟ್ಟಿದ್ದ. ಸರಿ ಅಂತೇಳಿ ಹಾಗೆಯೇ ನಾವು ಸಹ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದ ನಂತರ ಇಲ್ಲಿ ನಮ್ಮ ಊರಿಗೆ ಎಂಟ್ರಿ ಆಗ್ತಾಯಿದ್ವಿ, ಅಂದರೆ ಲೋಕಿಯವ್ರ ಊರಿಗೆ. ಅದು ನಮ್ಮ ಊರಿನ ಗ್ರಾಮ ದೇವತೆ ಬಿಸಿಲು ಮಾರಮ್ಮ ಟೆಂಪಲ್ ಅಂತ ಹೇಳಿ. ಅದಾದ ನಂತರ ಇಲ್ಲಿ ಊರೊಳಗಡೆಗೆ ಎಂಟ್ರಿ ಆಗ್ತಿದ್ವಿ. ಹೋಗೋದ್ರೊಳಗಡೆ ನಾವು ಮಿನಿಮಮ್ ಒಂದು ಸಿಕ್ಸ್ ತರ್ಟಿ ಏನೋ ಆಗಿತ್ತು. ಸೊ ಆನ್ the way ಹೋಗ್ತಾನೆ ನಾನ್ ವೆಜ್ ಅದೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ವಿ. ನೆಕ್ಸ್ಟ್ ಡೇ ನಾವೇನು ತುಂಬ ರಿಸ್ಕ್ ತೊಗೊಳೋದು ಬೇಡ, ನಾನು ಅಂದ್ಕೊಂಡೆ ಈ ಥರ ನಾನ್ ವೆಜ್ ಎಲ್ಲ ತೊಗೊಂಡಿದ್ದು ನೋಡಿ ವಾಪಸ್ ರಿಟರ್ನ್ ಆಗಿಬಿಡ್ತೀವಿ ಅಂತ. ಅದಾದಮೇಲೆ ಲೋಕಿಗೂ ಕೆಲಸ ಎಲ್ಲ ಫ್ರೀ ಇತ್ತಂತೆ, ಸರಿ ಅಂತ ಹೇಳಿಬಿಟ್ಟು ಅಲ್ಲೂ ಒಂದು ಟೂ ಡೇಸ್ ಇದ್ದು, ಮತ್ತು ಅಲ್ಲಿ ದಸರಾಗೆಲ್ಲನೂ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು ಅವ್ರಿಗೂ ಸಹ ಬಂದ್ವಿ. ಏನಕ್ಕೆ ಅಂದರೆ ನಾವು ಮತ್ತೆ ದಸರಾಗೆ ಪ್ರತಿ ವರ್ಷವೂ ಊರಿಗೆ ಹೋಗ್ತಾಯಿದ್ವಿ, ಈ ವರ್ಷ ಏನೂ ಹೋಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ಡೇ ಅಲ್ಲ, ಆದರೆ ನೆಕ್ಸ್ಟ್ ಡೇ ನಾವು ಇಲ್ಲಿ ಮಂಡ್ಯ ಬಂದು ಅಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಹೊರಟರು. ನಾನು ಸಹ ಅಲ್ಲಿ ಒಂದು ನೈಟ್ ಡ್ರೆಸ್ ಅದು ತೊಗೊಂಡೋಗಿದ್ರಿಂದ ಅದೇ ಡ್ರೆಸ್ನ ಮತ್ತೆ ಹಾಕ್ಕೊಂಡು ರಿಟರ್ನ್ ನಮ್ಮ ಅಮ್ಮ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. ಸೊ ಆನ್ the way ಹೋಗಬೇಕಾದ್ರೆ ಇವರ ಅತ್ತೆ ಮನೆಗೆ ಹೋಗೋಣ ಅಂತ ಹೇಳಿದರು. ಸರಿ ಅಂತೇಳಿ, ಅಂದರೆ ಸೋದರ ಅತ್ತೆ ಮನೆಗೆ ಸರಿ ಅಂತೇಳಿ ಅಲ್ಲಿಗೂ ಸಹ ಹೋದ್ವಿ. ಸೊ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾ ಇದ್ವಿ. ಮೋಟು ನೋಡಿ ಅಲ್ಲಿ ಸಿಟಿಯಲ್ಲಿ ಆ ಥರದೊಂದು ಬಾಕ್ಸ್ ತೊಗೊಂಡು ಯಾ ಎತ್ಕೊಂಡು ಹೋಗ್ತಿದ್ದಾನೆ ನಮ್ಮಮ್ಮ ಮನೆಗೆ. ಅದನ್ನು ಏನಕ್ಕೆ ಅಂತ ಹೇಳಿದ್ರೆ ಅದನ್ನು ಸಹ ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ನೋಡೋರಂತೆ. ಸೊ ಇವಾಗ ಸದ್ಯಕ್ಕೆ ಇವರ ಅತ್ತೆ ಊರಿಗೆ ಬಂದ್ವಿ. ಸೊ ಬಂದು ಇಲ್ಲಿ ಒಂಥರ ಇದು ಏನೋ ಹೇಳ್ತಾರೆ ಇದ್ರ ಹೆಸರು, ಆದರೆ ನಂಗೆ ಗೊತ್ತಿಲ್ಲ ಅದು ಸರಿಯಾಗಿ. ಅದು ಹೋಗ್ತಾಯಿತ್ತು ಲೋಕೆ ಅಲ್ಲಿ ನೋಡೋದು ದೊಡ್ಡದಾಗತ್ತೆ, ಎಷ್ಟು ದೊಡ್ಡದಿರತ್ತೆ, ಅಂತ ಏನೋ ಹೇಳ್ತಿದ್ರು, ಅದ್ರ ಹೆಸರು ನಂಗೆ ಗೊತ್ತಿಲ್ಲ. ಸರಿ, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿಂದ ಸೀದಾ ಬಂದಿದ್ದೆ ನಮ್ಮಮ್ಮ ಊರಿಗೆ. ಸೊ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಬಂದಿದ್ದು ನಮ್ಮಮ್ಮ ಊರಿಗೆ. ಸೊ ಬಂದಾಗ ನಾನು ಹೇಳೋದ್ನಲ್ಲ ರೆಡ್ ಬಾಕ್ಸ್ ಏನಕ್ಕೆ ಅಂತ, ನೋಡಿ ಇಲ್ಲಿ ಹಕ್ಕಿಗಳಿಗೆ ಅದ್ರದ್ದು ಗೂಡೆಲ್ಲ ರೆಡಿ ಮಾಡ್ತಾಯಿದ್ರು ಮಕ್ಳುಗಳು. ಸೊ ನಮ್ಮ ಅತ್ತೆ ಮನೇಲಿ ಒಂದು ಕಟ್ಟಿದ್ದಾರೆ, ಇಲ್ಲಿ ನಮ್ಮಮ್ಮ ಮನೇಲೂ ಒಂದು ಈ ಥರ ಕಟ್ಬಿಟ್ಟು ಪಕ್ಷಿಗಳೆಲ್ಲ ಬಂದು ಕೂರ್ತವೆ, ಅಟ್ಲೀಸ್ಟ್ ಅದಕ್ಕೆ ಫುಡ್ಡೆಲ್ಲ ಹಾಕಿ ಇದು ಮಾಡೋಣ ಅಂತ ಏನೋ ನಮ್ಮ ಚಿಕ್ಕ ಮಗಂದು ಸಾಧನೆ ಇದು. ಏನು ಮಾಡೋದು, ಮಕ್ಳುಗಳು ಹಳ್ಳಿಗಳ ಕಡೆ ಹೋದರೆ ಇದೇ ಥರ ಅಲ್ವಾ, ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಮಾಡಬೇಕು, ಇಲ್ಲ ಅಂದರೆ ಹಠ ಮಾಡ್ತಾ ಕೂರ್ತಾರೆ. ಸರಿ, ಆದರೂ ಪರವಾಗಿಲ್ಲ ಅಂಥೇಳಿ ನನ್ನ ದೊಡ್ಡ ಮಗ ಪಾಪ ಹೇಗೋ ಮಾಡಿ ಅದನ್ನು ಕಟ್ಟಿ ರೆಡಿ ಮಾಡ್ದೆ. ಆ್ಯಕ್ಚುಲಿ ಅದನ್ನು ಹೋಲೆಲ್ಲ ಮಾಡಿ ರೆಡಿ ಮಾಡಿದ್ದು ಗ ಗೋಕುಲ್, ಅದನ್ನೆಲ್ಲ ಕಟ್ಟಿದ್ದು ಗೌತಮ್, ಓಕೆನಾ. ಸೊ ನೋಡಿ ನಮ್ಮಪ್ಪನೂ ಸಹ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಮೊಮ್ಮಕ್ಳುಗಳು ಹೆಂಗೆ ಹೇಳ್ತಾರೋ ಹಂಗೆ ಕೇಳೋದಂತೂ ಈ ತಾತಂದ್ರುಗಳೇ ಅಂದ್ಕೊತೀನಿ. ನೋಡಿ ಫೈನಲಾಗಿ ಈ ಥರ ರೆಡಿ ಮಾಡಿದರು. ಅದಾದ ನಂತರ ನಾನು ಈ ಥರ ಅಮ್ಮ ಕೈಯಲ್ಲಿ ಒಂದು ಇದ್ರದ್ದು ಪ್ಲ್ಯಾಂಟ್ ಬ್ಯಾಗ್ನ ಕಳಿಸಿದ್ದೆ. ಸೊ ಅವರೂ ಸಹ ನನಗೋಸ್ಕರ ಆ ಥರ ಒಂದು ಏನು ಮೆಣಸಿನ್ಕಾಯಿ ಗಿಡ ಹಾಕಿದರು. ಅದು ಯಾವಾಗಲೂ ಮೆಣಸಿನ್ಕಾಯಿ ಬಿಡ್ತಾನೇ ಇರುತ್ತೆ, ಆ ಥರದ್ದೊಂದು ಬೆಂಗ್ಳೂರಿಗೆ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ಹೇ ಹಾಕಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ಸಹ ಅದನ್ನು ಹಾಕಿದರು. ಅಷ್ಟು ದೊಡ್ಡದಾಗಿದೆ ಗಿಡ. ಅದಾದ ನಂತರ ಮತ್ತೆ ನಾನು ಲೋಕಿ ಕಾರ್ನ ನಿಲ್ಲಿಸಿ ಮತ್ತೆ ಬೈಕ್ನ ತೊಗೊಂಡು ಹೊರಟ್ವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮಮ್ಮ ಊರ ಪಕ್ಕದಲ್ಲೇ ಅವರ ಫ್ರೆಂಡ್ ಅವ್ರ ಊರಿರೋದು, ಲೋಕಿ ಅವ್ರ ಫ್ರೆಂಡ್ ಅವರು. ಆಲ್ಮೋಸ್ಟ್ ನನ್ನ ವ್ಲಾಗಲ್ಲಿ ಈ ಒಂದು ನೇಚರ್ನ ನೋಡಿರ್ತೀರ. ಸರಿ ಅಂತ ಹೇಳಿ ಅಲ್ಲಿಗೆ ಹೊರಟ್ವಿ. ಸೊ ಜಸ್ಟ್ ಹಾಗೆ ಮಾತಾಡ್ಸ್ಕೊಂಬರೋಣ. ಅದ್ರ ಜೊತೆಗೆ ಸ್ವಲ್ಪ ಕುಡಿಯೋದಕ್ಕೆ ನೀರು ಬೇಕಾಗಿತ್ತು. ಸೊ ಅಲ್ಲಿ ಫಿಲ್ಟರ್ ನೀರು ಸಿಗುತ್ತಲ್ವ, ಸೊ ಹಾಗಾಗಿ ಅದನ್ನು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ಬಂದು ಅವ್ರನ್ನೂ ಸ್ವಲ್ಪ ಮಾತಾಡಿಸ್ಕೊಂಡು ಮತ್ತು ಒಂದಷ್ಟು ವೀಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು, ಮತ್ತು ಅದು ಏನು ರೇಷ್ಮೆ ಗಿಡದ್ದೆಲ್ಲ ಇದನ್ನೆಲ್ಲ ಕಟ್ ಮಾಡ್ತಿದ್ವಿ ಅಲ್ವಾ, ಅದನ್ನೆಲ್ಲನೂ ವೀಡಿಯೋ ಮಾಡ್ಕೊತಾ ಮಾಡಿದ್ವಿ. ಯಾಕಂದರೆ ಅದು ನಾವು ಕಟ್ ಮಾಡಿರಲಿಲ್ಲ. ಸೊ ಅದು ಯಾವ ರೀತಿ ಏನು ಅಂತ ಎಲ್ಲನೂ ಸ್ವಲ್ಪ ನೋಡಿಕೊಂಡು ನಾವು ಸಹ ಅಲ್ಲಿ ಎಂಜಾಯ್ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಇದು ಮಾಡಿದ್ವಿ. ಬಟ್ ಆದ್ರೂ ಅಣ್ಣ ಬೇಜಾರು ಮಾಡ್ಕೊಳ್ತಿದ್ರು, ಸೊ ನಿಮಗೆ ಟೈಮ್ ಕೊಡೋಕ್ಕೆ ಆಗಿಲ್ಲ ಕಣೋ ಹಾಗೆ ಹೀಗೆ ಅಂತ. ಇರಲಿ ಪರವಾಗಿಲ್ಲ ಅಣ್ಣ, ಎಲ್ಲ ಟೈಮು ಒಂದೇ ಥರ ಇರಲ್ಲ ಅಲ್ವಾ, ಸೊ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಒಂದಷ್ಟು ಅವರ ಮಕ್ಕಳು ಸಹ ಹಾಸ್ಟೆಲಲ್ಲಿ ಇದ್ರಲ್ವ, ಒಬ್ಬ ಏನೋ ಬಂದಿದ್ದ, ಅವನ ಜೊತೆನೂ ಮಾತಾಡ್ಕೊಳ್ತಾ ಮತ್ತು ಒಂಥರ ಖುಷಿ ಅನ್ನಿಸ್ತು. ಅಲ್ಲೇ ಬಂದು ಹೋಗಿ ಹೊರಟ್ಬಿಟ್ರೆ ಅವ್ರು ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ನಾವು ಸಹ ಹೋಗಿ ವಿಸಿಟ್ ಮಾಡಿ ನಾವು ಬಂದ್ವಿ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮೆಕ್ಕೆಗಳೆಲ್ಲ ಅವ್ರದ್ದೇನೆ. ಸೊ ಈ ಬಾಳೆ ಗಿಡ ಎಲ್ಲನೂ ಎಷ್ಟು ಚೆನ್ನಾಗಿದೆ ಅಲ್ಲ, ಒಂಥರ ನೇಚರ್ ಮಧ್ಯದಲ್ಲಿ ಮನೆ ಇರೋದು.
ಸೊ ನನ್ನ ಲಾಗಲ್ಲಿ ತುಂಬ ಸಲ ನೀವು ನೋಡಿರ್ತೀರ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ನಾವು ಹೋದರೆ ಇದೇ ಊರಿಗೆ ಹೋಗೋದು. ಸೊ ಹೋದ್ರೂ ಸಹ ತುಂಬ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಇದು ಮಾಡ್ಕೊಂಬರ್ತೀವಿ. ಬಟ್ ಈ ಸಲ ಏನು ಸ್ಟೇ ಇರಲಿಲ್ಲ, ಜಸ್ಟು ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳಿ ಹೋಗಿದ್ದು. ಲೋಕಿ ನೋಡಿ ಅವ್ರ ಫ್ರೆಂಡನ್ನ ಮೀಟ್ ಮಾಡೋದಕ್ಕೆ ಏನು ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಬರ್ತಿದ್ದಾರೆ. ಸರಿ ಅಂತ ಹೇಳಿ ಹಾಗೆಯೇ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ತಾ ಹೋದೆ. ಸೊ ಅವ್ರೂ ಸಹ ಅವರ ವೈಫ್ಗೆ ಯಾಕೋ ಹುಷಾರಿದ್ದಿಲ್ಲ ಅನಿಸುತ್ತೆ, ಅವರಂತೂ ಫುಲ್ಲು ಸಪ್ಪೆ ಸಪ್ಪೆ ಇದ್ದರು. ಸರಿ ಅಂತ ಹೇಳಿ ಅಲ್ಲಿಂದ ಮತ್ತೆ ಅದೇ ನಾನು ಹೇಳೋದ್ನಲ್ವ, ಈ ಥರ ರೇಷ್ಮೆ ಗಿಡ ಅಂದರೆ ರೇಷ್ಮೆದು ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅವರು ಮಳೆ ಬರೋಂಗಿದೆ ಕಟ್ ಮಾಡ್ಕೊಂಬಂದ್ಬಿಡೋಣ ಬನ್ನಿ ಅಂದ್ಕೊಂಡು, ಅಂದರೆ ಏನಿಲ್ಲ ಅವ್ರ ಮನೆಯಿಂದ ಪಕ್ಕದ್ರಲ್ಲೇ ಇರೋದು. ಸೊ ಹಾಗಾಗಿ ಅಲ್ಲೇ ಹೋಗಿ ಅವರು ಕಟ್ ಮಾಡ್ತಿದ್ರಲ್ವ, ಅದನ್ನು ಸಹ ನಾವು ಇಸ್ಕೊಂಡು ಒಂದು ಸ್ವಲ್ಪ ಕಟ್ ಮಾಡಿದ್ವಿ. ಒಂದು ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನೋಡ್ತಿರ್ಬೋದು, ಅಲ್ಲಂತೂ ಸಿಕ್ಕಾಪಟ್ಟೆ ಸೊಳ್ಳೆಗಳಿರುತ್ತೆ ಮಾತ್ರ. ನೋಡಿ ಎಲ್ಲ ನನಗೆ ಕಚ್ಬಿಟ್ಟು ಇಲ್ಲಿ ಕೆನ್ನೆ ಹತ್ರ ಎಲ್ಲನೂ ಗುಳ್ಳೆಗಳಾಗ್ಬಿಟ್ಟಿತ್ತು. ಮತ್ತು ಲೋಕಿನೂ ಅಷ್ಟೇ ನೋಡಿ ಯಾವ ಥರ ಟ್ರೈ ಮಾಡ್ತಿದ್ದಾರೆ. ಅವರಂತೂ ಯಾವ ಕೆಲಸ ಆದರೂ ಮಾಡ್ತಾರೆ. ಸೊ ಅವ್ರಿಗೆ ಈ ಥರ ರೇಷ್ಮೆ ಮತ್ತು ತೋಟ ಇದೆಲ್ಲ ತುಂಬ ಇಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಊರ ಕಡೆ ಈ ಥರದ್ದೆಲ್ಲ ಬೆಳೆಯಲ್ಲ, ಎಲ್ಲೋ ರೇರು, ಯಾರೋ ಒಬ್ಬೊಬ್ಬರು ಬೆಳೀತಾರೆ ಅಷ್ಟೇ. ಸೊ ಸುಮ್ಮನೆ ಹಾಗೇ ಏನು ನಿಂತ್ಕೊಂಡು ನೋಡೋದು ಅಂದ್ಬಿಟ್ಟು ಅವರೂ ಸಹ ಆ ಥರದ್ದೆಲ್ಲ ಕಟ್ ಮಾಡ್ತಿದ್ರು. ಅವ್ರು ಕಟ್ ಮಾಡಿದ್ಮೇಲೆ ನಾನು ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸಹ ತೊಗೊಂಡು ಕಟ್ ಮಾಡಿದೆ. ಬಟ್ ಒಂಥರ ಚೆನ್ನಾಗಿರುತ್ತೆ ಅದು. ಏನು ಕಟ್ ಮಾಡ್ತಿದ್ದಾರಲ್ವ ಆ ಒಂದು ಕಟ್ಟರು ತುಂಬಾ ಶಾರ್ಪ್ ಇರುತ್ತೆ. ಅದು ಅಷ್ಟೇ ಗಿಡ ಎಷ್ಟು ಗಟ್ಟಿ ಇರುತ್ತೆ ಅಂದರೆ ಆ ಒಂದು ಶಾರ್ಪರಲ್ಲೇ ನೋಡಿ ನಾನು ಕಟ್ ಮಾಡ್ತಾಯಿದ್ದೀನಿ, ಅವ್ರು ಕಟ್ ಮಾಡೋದಕ್ಕೂ ನಾನು ಕಟ್ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಬಟ್ ಇದು ಎಲ್ಲ ಕೆಲಸಕ್ಕೂ ಅಭ್ಯಾಸ ಇರಬೇಕು. ಅಭ್ಯಾಸ ಇದ್ದರೆ ನೀಟಾಗಿ ಆರಾಮಾಗೆಲ್ಲನೂ ಮಾಡ್ಬೋದು. ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ಏನು ಕೆಲಸ ಆದರೂ ಸಹ ನಾವು ಮಾಡ್ಬೋದು. ಸ್ವಲ್ಪ ಡಿಲೇ ಆದ್ರೂ ಹೋಗ್ತಾ ಹೋಗ್ತಾ ಕಲ್ತ್ಕೊಬೋದು. ಸೊ ನಾನು ಸಹ ಅಲ್ಲಿ ಒಂದೆರಡು ಇದನ್ನು ಕಿತ್ತೆ, ಸರಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಬಿಟ್ಟು ಇಟ್ಟೆ. ಒಂದೆರಡು ಸೊಳ್ಳೆ ಯಾವಾಗ ಕಚ್ಚಿತೋ ಸೈಲೆಂಟಾಗಿ ಬಂದು ನಿಂತ್ಕೊಂಡ್ಬಿಟ್ಟೆ. ಸೊ ಅದಾದ ನಂತರ ಇಲ್ಲಿ ಎಳ್ನೀರನ್ನ ಕಿತ್ಕೊಂಡು ಬಂದಿದ್ದರು. ಅಂದರೆ ಕಿತ್ಕೊಂಡು ಬಂದಿದ್ದಂತೆ. ಮುಂಚೆ ಅವನೇನು ಹೇಳ್ದ ಅಂದರೆ ಇದು ಬಿದ್ದಿದ್ದಿದು ಅಂತ ಹೇಳ್ದ. ಬಿದ್ದಿದ್ದಿರೋದಾದರೆ ಟೇಸ್ಟ್ ಇರಲ್ಲ, ಅದೇನಾದರೂ ರೋಗ ಬಂದು ಇದಾಗಿರತ್ತೆ, ಟೇಸ್ಟ್ ಇರಲ್ಲ ಅಂತ ಏನೋ ಹೇಳಿದ್ರು. ಅದಕ್ಕೆ ಲೋಕಿ ಬಂದು ಕುಡಿದ್ಬಿಟ್ಟು ಅದು ಟೇಸ್ಟ್ ನೋಡಿ ಹೇಳ್ತಿದ್ದಾರೆ, ಇಲ್ಲ ಚೆನ್ನಾಗಿದೆ ಕುಡಿ ಅಂತ ಹೇಳಿ ಕೊಟ್ಟರು. ಸರಿ ಅಂತ ಹೇಳಿ ನಾನು ಸಹ ಕುಡಿದು ಅಲ್ಲಿಂದ ನಾವು ನಮ್ಮಮ್ಮ ಊರಿಗೆ ಬಂದ್ವಿ. ಸೊ ಬರೋಷ್ಟರಲ್ಲಿ ಮೋಟುನು ನಮ್ಮಮ್ಮ ಅವರು ಎಲ್ರೂ ಸೊಪ್ಪು ಕಿತ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ರು ರೇಷ್ಮೆ ಗಿಡಕ್ಕೆ. ಸೊ ನೋಡಿ ಮಕ್ಳುಗಳಿಗೆ ಚಿಕ್ಕ ಚಿಕ್ಕ ಈ ಥರದ್ದು <laughs> ತುಂಬ ಇಷ್ಟಪಟ್ಟು ಕೆಲಸನ ಮಾಡ್ತಾರೆ. ಸೊ ಮಳೆ ಬರೋದ್ರೊಳಗಡೆ ಅವರು ಸಹ ಮನೆಗೆ ಬಂದರು. ಹತ್ತು ನಿಮಿಷಕ್ಕೆ ಎಷ್ಟು ಮಳೆ ಬಂತು ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಇದು ಮಂಡೇ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಲಾಗು ಎಲ್ಲಿಂದ ಹೇಗೆ ಶುರು ಆಗುತ್ತೆ ಅನ್ನೋದನ್ನು ನಾನು ಮುಂದಿನ ಲಾಗಲ್ಲಿ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Thanks for watching. See in the next vlog. Bye.